ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚೈತ್ರಾ ಗದಿಗೆಪ್ಪ ಚುಂಚನೂರ್. ನಾನು adarsh vidyalaya yadraavi ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು 8ನೇ ತರಗತಿಯಲ್ಲಿ ಈ ಶಿಕ್ಷಣವನ್ನು ಪಡೆಯುತ್ತಿದ್ದೇನೆ. ನಮ್ಮ ಕನ್ನಡ ಶಿಕ್ಷಕರಾದ ಮಹಾಂತ್ ಮುದ್ದನವರ್ ಗುರುಗಳು ನಮಗೆ ಕೆಲವೊಂದು ಪುಸ್ತಕಗಳನ್ನು ಓದಲು ನೀಡಿದ್ದರು. ಆ ಪುಸ್ತಕಗಳಲ್ಲಿ ನನಗೆ ತಿಳಿನೀರು ಎಂಬ ಕವನ ಸಂಕಲನದ ಪುಸ್ತಕ ತುಂಬ ಇಷ್ಟವಾಯಿತು. ಈ ತಿಳಿನೀರು ಎಂಬ ಪುಸ್ತಕ Anand enagi ಅವರು ಬರೆದಿದ್ದಾರೆ. ಕವಿಯು ಈ ಪುಸ್ತಕದಲ್ಲಿ 42 ಕವನಗಳನ್ನು ಸೇರಿಸಿದ್ದಾರೆ. ಆ 42 ಕವನಗಳಲ್ಲಿ ನನಗೆ ಹಡೆದವನ ಒಡಲು ಎಂಬ ಕವನ ತುಂಬ ಇಷ್ಟವಾಯಿತು. ಈಗ ನಾನು ಹಡೆದವನ ಒಡಲ ಬಗ್ಗೆ ಒಂದೆರಡು ಸಾಲು ಹೇಳಲು ಇಷ್ಟಪಡುತ್ತೇನೆ. ಹಡೆದವನ ಒಡಿಲು. ಭೂಮಿ ಎಂಬ ಹಡೆದವಳಿಗೆ ನನ್ನವಳಿಗೆ ಅನೇಕ ಮಕ್ಕಳು. ಕಪ್ಪು, ಬಿಳುಪು, ಕಂದು, ಕೆಂಪು ಭೇದವಿಲ್ಲದೆ ಹಡೆದಳು ತಾಯಿ. ಎಲ್ಲರನ್ನೂ ಅಷ್ಟೇ ನೋವಿನಿಂದ ಹಡೆದು ಎದೆಹಾಲು ಕೊಟ್ಟಳು. ಸರ್ವರನ್ನು ಸಮನಾಗಿ ಬೆಳೆಸಿದಳು. ಒಳ್ಳೆಯ ಮನುಜರಾಗಲೆಂದು ತನ್ನ ಜೀವನವನ್ನೇ ತೇದಳು ಹಡೆದವ್ವ. ಕನಸು ಕಂಡಳು ಕೂಡಿ ಬಾಳುವರೆಂಬ ಯಾವ ಭೇದವಿಲ್ಲದೆ, ರಾಷ್ಟ್ರಕ್ಕೆ ಸಂಪತ್ತಾಗುವರೆಂಬ ಕನಸಿನ ಸುರಿಮಳೆಯನ್ನು ಹೊತ್ತು ವರ್ಷವಿಡೀ ಶ್ರಮಿಸಿದಳು ತಾಯಿ. ಕಾಲವೆಲ್ಲ ಬದಲಾಯಿತಿಂದು. ಹುಟ್ಟುತ್ತಾನೆ ಬೆಳೆದ ಅಣ್ಣ ತಮ್ಮಂದಿರು ಇಂದು ಬೆಳೆಯುತ್ತಾ ದಯಾದಿಗಳು ವರ್ಣ, ಜಾತಿ, ಮೇಲು ಕೀಳೆಂದು ರಕ್ಕಸರಂತೆ ಹೊಡೆದಾಡುತ್ತಿಹರು. ಹೆತ್ತಮ್ಮನ ಕರುಳು ಹಿಂಡತೊಡಗಿದೆ, ಯಾಕಾದರೂ ಇವರನ್ನು ಹಡೆದೆ ಎಂದು. ಕೂಡಿ ಬಾಳಿರೆಂದು ಎಷ್ಟು ಕೂಗಿದರೂ ಕೇಳುತ್ತಿಲ್ಲ ಹೆತ್ತಮ್ಮನ ಧ್ವನಿ, ಏಕೆಂದರೆ ಅದು ಬರೀ ಮೂಕ ಧ್ವನಿಯಾಗಿದೆ, ಬರೀ ಮೂಕ ಧ್ವನಿಯಾಗಿದೆ. ಭೂಮಿ ಎಂಬ ಹಡೆದವಳಿಗೆ ನೂರಾರು ಮಕ್ಕಳು. ಅವಳು ಕಪ್ಪು, ಬಿಳುಪು, ಕಂದು, ಕೆಂಪು ಯಾವ ಬಣ್ಣದ ಜಾತಿ ಯಾವುದೇ ಭೇದವಿಲ್ಲದೆ ತಾರತಮ್ಯವಿಲ್ಲದೆ ಹಡೆದ ತಾಯಿ ನಮ್ಮೆಲ್ಲರ ತಾಯಿ ಭೂಮಿತಾಯಿ ಇವಳು. ಎಲ್ಲರನ್ನು ಒಂದೇ ನೋವಿನಿಂದ ಅಷ್ಟೇ ನೋವಿನಿಂದ ಹಡೆದಳು. ಎಲ್ಲರಿಗೂ ಎದೆಹಾಲು ಕೊಟ್ಟು ಸಮನಾಗಿ ಬೆಳೆಸಿದಳು. ಒಳ್ಳೆಯ ಮನುಜರಾಗಲೆಂದು ತನ್ನ ಜೀವನವನ್ನೇ ಪಣಕ್ಕಿಟ್ಟಳು, ತೇದಳು ತಾಯಿ ಭೂಮಿತಾಯಿ ಇವಳು. ಎಲ್ಲರೂ ನನ್ನ ಮಕ್ಕಳು ಕೂಡಿ ಬಾಳುವರೆಂಬ ಕನಸು ಕಂಡಳು. ಯಾವುದೇ ಭೇದ ಭಾವವಿಲ್ಲದೆ ರಾಷ್ಟ್ರಕ್ಕೆ ಸಂಪತ್ತಾಗುವರೆಂದು ಕನಸಿನ ಸುರಿಮಳೆಯನ್ನು ಹೊತ್ತು ವರ್ಷವಿಡೀ ಶ್ರಮವನ್ನು ಪಟ್ಟಳು ತಾಯಿ ಭೂಮಿತಾಯಿ ಇವಳು. ಕಾಲವೆಲ್ಲ ಬದಲಾಯಿತಿಂದು. ಹುಟ್ಟುತ್ತಾನೆ ಬೆಳೆದ ಅಣ್ಣ ತಮ್ಮಂದಿರು ಇಂದು ಬೆಳೆಯುತ್ತಾ ದಯಾದಿಗಳು ಅಥವಾ ಭೇದ ಭಾವಗಳು, ವರ್ಣ, ಜಾತಿ, ಮೇಲು ಕೀಳೆಂದು ರಾಕ್ಷಸರಂತೆ ಹೊಡೆದಾಡುತ್ತಿದ್ದಾರೆ ಎಂದು ಭೂಮಿತಾಯಿ ಹೇಳುತ್ತಾಳೆ. ಇದನ್ನೆಲ್ಲ ನೋಡಿ ನಮ್ಮನ್ನು ಹೆತ್ತ ತಾಯಿಯ ಕರುಳುಗಳು ಹಿಂಡತೊಡಗಿವೆ. ಯಾಕಾದರೂ ಹಡೆದೆ ನಾನು ಇವರನ್ನು ಎಂದು ನೊಂದಿದ್ದಾಳೆ. ಎಷ್ಟು ಕೂಗಿ ಹೇಳಿದರೂ ಅವಳಿಗೆ ಕೇಳಿಸುತ್ತಿಲ್ಲ. ಏಕೆಂದರೆ ಹೆತ್ತಮ್ಮನ ಧ್ವನಿ ಇವರಿಗೆ ಬರೀ ಮೂಕ ಧ್ವನಿಯಾಗಿದೆ. ಅದು ಇವರಿಗೆ ಬರೀ ಮೂಕ ಧ್ವನಿಯಾಗಿದೆ. ಇದನ್ನು ಮಾಡಲು ಪ್ರೋತ್ಸಾಹಿಸಿದರು ನಮ್ಮ ಕನ್ನಡ ಶಿಕ್ಷಕರಾದ ಮಹಾನ್ ಮುದ್ದನವರ್ ಗುರುಗಳು. ನೀವು ಇಂಥ ಪುಸ್ತಕಗಳನ್ನು ಓದಿ ನಿಮ್ಮ ವಿದ್ಯೆಯನ್ನು ಹೆಚ್ಚಿಸಿಕೊಳ್ಳಿ. ಧನ್ಯವಾದಗಳು.